Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ನಾಮದೇವ ಸಿಂಪಿ ಸಮಾಜ ದೈವ ಮಂಡಳಿ, ಭಜನಾ ಮಂಡಳಿ, ಮಹಿಳಾ ಮಂಡಳಿ ಮತ್ತು ಯುವಕ ಮಂಡಳಿ ಇವರ ಸಂಯುಕ್ತಾಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪೋತಿ ಸ್ಥಾಪನೆಯೊಂದಿಗೆ ಶ್ರೀ ವಿಠಲ ರುಕ್ಮಿಣಿ ದಿಂಡಿ ಮಹೋತ್ಸವವನ್ನು ಮೇ ಇಪ್ಪತ್ತೆಂಟರಿಂದ ಜೂನ್ ನಾಲ್ಕರವರೆಗೆ ನಗರದ ನಾಮದೇವ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿತ್ತು. ಪ್ರತಿದಿನ ಬೆಳಗ್ಗೆ ಐದು ಮೂವತ್ತಕ್ಕೆ ಪಂಚಪದಿ ಕಾಕಡಾರ್ತಿ ಭಜನೆ ನಂತರ ಗ್ರಂಥರಾಜ ಜ್ಞಾನೇಶ್ವರಿ ಪಾರಾಯಣ, ಸಂಜೆ ನಾಲ್ಕು ಗಂಟೆಗೆ ವಿವಿಧ ಮಹಿಳಾ ಮಂಡಳಿಯಿಂದ ವಿಷ್ಣು ಸಹಸ್ರನಾಮ ಮತ್ತು ಲಲಿತಾ ಸಹಸ್ರನಾಮ ಪಠಣ, ಸಂಜೆ ಆರು ಮೂವತ್ತರಿಂದ ಭಜನಾ ಮಂಡಳಿಯವರಿಂದ ಭಜನೆ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುವುದು. ದಿನಾಂಕ ಮೂರರ ಸೋಮವಾರ ಏಕಾದಶಿಯ ದಿನ ಸ್ಥಳ ಮತ್ತು ಪರಸ್ಥಳ ವಾರ್ಕರಿ ಅವರಿಂದ ಪ್ರವಚನ ಮತ್ತು ಕೀರ್ತನೆ ಕಾರ್ಯಕ್ರಮಗಳು ಕೂಡ ಜರುಗುವುದು. ನಂತರ ರಾತ್ರಿ ಪಂಚಪದಿ, ಪಾವಲ್ ಭಜನೆ, ಪಾಳಿ ಭಜನೆಯೊಂದಿಗೆ ಅಖಂಡ ಜಾಗರಣೆ ನಡೆಯಲಿದ್ದು, ದಿನಾಂಕ ನಾಲ್ಕರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರ ಪ್ರದರ್ಶನ ಇರುವುದು. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮಹಾಮಂಗಳಾರತಿ ಮತ್ತು ಮಹಾಪ್ರಸಾದದೊಂದಿಗೆ ಈ ಕಾರ್ಯಕ್ರಮ ಸಂಪನ್ನವಾಗುವುದು. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ನಾಮದೇವ ಸಿಂಪಿ ಸಮಾಜದ ಅಧ್ಯಕ್ಷರು, ಸದಸ್ಯರು ಮತ್ತು ಮುಖಂಡರು ಆಮಂತ್ರಿಸಿದ್ದಾರೆ. ವರದಿ ಸೈಯದ್ ಶಾಮೀರ್, AB News Kannada, ಹರಿಹರ.
ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ ಇಪ್ಪತ್ತೆಂಟನೇ ತಾರೀಕು ನಮ್ಮ ನಾಮದೇವಿ ಶಿಲ್ಪಿ ಸಮಾಜದಿಂದ ಪೋತಿ ಸ್ಥಾಪನಾ, ವಿಠಲ ರಖುಮಾಯಿಯ ಪೋತಿ ಸ್ಥಾಪನಾ ಬಹಳ ವಿಜೃಂಭಣೆಯಿಂದ ನಡೆಯಿತು. ಎಲ್ಲ ಮಹಿಳಾ ಮಂಡಳದ ಮಂಡಳಿಯವರು ಹಾಗೂ ಸಮಾಜ ಬಾಂಧವರಿಂದ ಭಜನೆ ಕಾರ್ಯಕ್ರಮ, ನೃತ್ಯ ಕಾರ್ಯಕ್ರಮ, ಪ್ರತಿಯೊಂದು ಸೇವಾ ಕಾರ್ಯಕ್ರಮ ಚೆನ್ನಾಗಿ ಜ್ಯೋತಿ ಸ್ಥಾಪನೆ ನಡೆಯಿತು. ಮಾರನೇ ದಿನ ಸಂತ ಶಿರೋಮಣಿ ಜ್ಞಾನೇಶ್ವರ ಸ ಜ್ಞಾನೇಶ್ವರ ಅವರ ಪಾರಾಯಣ, ಜ್ಞಾನೇಶ್ವರಿ ಸಂತ ಪಾರಾಯಣ ಪ್ರತಿದಿನ ನಿನ್ನೆಯಿಂದ ಸಾಂಗೋಪಾಂಗವಾಗಿ ನಡೆದು ಬರುತ್ತಾ ಬರುತ್ತಾ ಇದೆ. ಎಲ್ಲ ಮಹಿಳಾ ಮಂಡಳಿಯವರು ಹಾಗೂ ಸಮಾಜ ವರ್ಗದವರು ಪ್ರತಿದಿನ ಬೆಳಿಗ್ಗೆ ಏಳುವರೆಗೆ ಬಂದು ತಮ್ಮ.
ಹರಿಹರದ ನಾಮದ ಸಿಂಪಿ ಸಮಾಜದ ದೈವ ಮಂಡಳಿ, ಭಜನಾ ಮಂಡಳಿ ಹಾಗೂ ಮಹಿಳಾ ಮಂಡಳಿ ಮತ್ತು ಯುವಕ ಮಂಡಳಿಯ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ವಿಠ್ಠಲ ರುಕುಮಾಯಿಯ ದಿಂಡಿ ಉತ್ಸವವನ್ನು ಕಳೆದ ಎರಡು ದಿವಸಗಳಿಂದ ನೆರವೇರ್ತಾ ಬಂದಿದ್ದು, ಸುಮಾರು ನಾಲ್ಕನೇ ತಾರೀಕಿನವರೆಗೆ ಈ ಒಂದು ದಿಂಡಿ ಉತ್ಸವದ ಕಾರ್ಯಕ್ರಮ ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಒಳಗೊಂಡು ಈ ಕಾರ್ಯಕ್ರಮ ನಡೀತಾ ಬಂದಿದೆ. ಇದಕ್ಕೆ ನಮ್ಮ ಸಮಸ್ತ ಸಮಾಜ ಬಾಂಧವರು, ಕ್ಷತ್ರಿಯ ಸಮಾಜ ಬಾಂಧವರು ಮತ್ತು ಹರಿಹರದ ಮಹಾಜನತೆ ಇದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಈ ಒಂದು ದಿಂಡಿ ಉತ್ಸವದಲ್ಲಿ ಶ್ರೀ ವಿಠ್ಠಲ ರುಕುಮಾಯಿಗೆ.